ಇವತ್ತಿನ ಬರೋದಕ್ಕೆ ಮುಖ್ಯವಾದ ಕಾರಣ ಗೊತ್ತು ನಮ್ಮ ನಿರ್ಮಾಪಕವಾದ ಈ ಕೃಷ್ಣಪ್ಪ ಅವರು ಇಡೀ ತಂಡ ಬದುಕಲ್ ಒಂದಲ್ಲ ಒಂದು ಅವರ ಶ್ರಮದಿಂದ ಅವ್ರ ಕೊಡುಗೆಯಿಂದ ನಾನು ನಿಂತಿದ್ದೀನಿ ಅದಕ್ಕೋಸ್ಕರ ಇಲ್ಲಿ ಬಂದಿದೆ ನಾನು ಚಿಕ್ಕ ಇಷ್ಟಪಡ್ತೀನಿ ಯಾವ ತರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರ ಹೇಳೋದಕ್ಕೆ ಇವತ್ತು ಅವ್ರನ್ನನ್ನ ಹೊಗಳ್ತಾ ಇದ್ದಾರೆ ನಾನು ಬಂದಿದ್ದಕ್ಕೆ ಥ್ಯಾಂಕ್ಸ್ ಅಂತ ಇದ್ದಾರೆ ಇನ್ನೇನೋ ಮಾತು ಹೇಳಬೇಕು ನಾನುಂತೂ ಸೀರಿಯಲ್ ಆಕ್ಟ್ ಮಾಡ್ತಿದ್ದೆನೇ ಸಮಾನೇ ಜೀರೋ ಚಾನ್ಸ್ ಬರುತ್ತಲ್ಲ ಎಲ್ಲರೂ ಕೇಳ್ತಾ ಇದ್ರು ನೆಕ್ಸ್ಟ್ ಏನು ಮಾಡ್ತೀಯಪ್ಪ ಅಂತ ನಾನು ಸೀರಿಯಲ್ ಆಕ್ಟ್ ಮಾಡ್ಬೇಕಾದ್ರೆ ತುಂಬಾ ಜನ ಮಾತಾಡ್ತಾ ಇದ್ರು ಹುಡುಗ ಹೀರೋ ಆಗಬೇಡ ಒಂದಲ್ಲ ಒಂದು ದಿನ ಹೀರೋ ಆಗ್ತ ಅಂತ ತುಂಬಾ ಜನ ನನಗೆ ಮಾತಾಡ್ತಿದ್ರು ಅಂತ ನನಗೆ ಹೇಳ್ತಾರೆ ಆ ಒಂದು ದಿನಗಳಲ್ಲಿ ಸುಮಾರು ಸಿನಿಮಾ ನನಗೆ ಆಫರ್ ಬರ್ತಾಯಿತ್ತು ನಾನು ಕಥೆ ಕೇಳ್ತಾ ಇದ್ದೆ ಕತೆ ಇದ್ದ ಸ್ಟೋರಿ ಏನು ಕೇಳೋದಕ್ಕೆ ಬೇಜಾರು ಮಾಡ್ಕೊಂಡ್ಬಿಡ್ತಾ ಇದ್ದೆ ಎಲ್ಲರೂ ಏ ಏನಪ್ಪ ಸ್ಟೋರಿ ಕೇಳ್ತಾನೆ ಚಾನ್ಸ್ ಕೇಳ್ತೀನಿ ನಂದೇನಂದ್ರೆ ನನಗೆ ಗೊತ್ತಿಲ್ಲ ನನಗೆ ನಂಬಿಕೆ ಇದೆ ನಾನು ಏನ್ ಕೆಲಸ ಹೆಂಗ್ ಮಾಡೋದಕ್ಕೆ ಸಾಧ್ಯ ಹೇಳಿ ಸೊ ಅದರಿಂದ ನಾನು ಸಾಕಷ್ಟು ಸಿನಿಮಾಗಳು ಮಾಡೇ ಇದ್ದೀನಿ ಯಾವುದೋ ಒಂದು ಸಿನಿಮಾ ಇದು ಬೆಂದೆ ಒಬರಿ ಮ್ಯಾನೇಜರ್ ಬಂದಿಗೆ ಹೇಳತಿದ್ರು ಇಲ್ಲಿ ಫುಲ್ ಟೈಮ್ ನಲ್ಲಿ ಇಂಗ್ಲೀಷ್ ಮಾಡ್ತಾಯ್ಕೊಂಡಿದ್ದಾರೆ ನಮಗೆ ಅವಕಾಶ ಬಂತು ನಾ షూಟಿಂಗ್ ಕಂಟಿನ್ಯೂಸ್ ಆಗುತ್ತೆ ಅಂತ ಹೇಳೋತ್ತಾ ಇದ್ದಿರಲಿಲ್ಲ ಬಂದಿನ ಹೋದೆ ಕೆಲಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು ಅತ್ತಂತ ಎಲ್ಲಿ ಸರ್ ನೀವು ನಂಬರ್ ಇದಾ ಹುಡುಕ ಸರ್ ಬೇಗ ಸಿಗಲ್ಲ ನೀವು ಹೇಳ್ತಾ ಇದ್ದಾರೆ ನಾವು ಮೀಟ್ ಮಾಡಬೇಕು ಅಂತ ನಾ ಪ್ರೊಡಕ್ಷನ್ ಮ್ಯಾನೇಜರ್ ನೇರ ಹಾಕಂತ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು ಹೌದಾ ಸರಿ ಅಂತ ನಾನ್ ಹೋದ ಆ ಹೋಟೆಲ್ ರೂಮ್ ಇತ್ತು ರೂಮ್ ಅನ್ನೋಟ್ರೋಡ ನೋಡ್ಬಿಟ್ಟು ಯಾರು ಏನೇಳಿ ಹೆಂಗಿತ್ತು ಅಂತ ಕೆಳಗಡೆ ಮ್ಯಾನೇಜರ್ ಹೇಳಿದ ನಿಮಗೋಸ್ಕರ ಹುಡುಕಾಡ್ತೀರ ಸರ್ ಅಂತ ಮೇಲ್ ಹೋದ್ರೆ ನನಗ್ ಸ್ವಲ್ಪ ಗೊತ್ತಾಯ್ತು ಯಾಕೋ ಮಾಡ್ತಿದ್ದಾರೆ ಮಾಡ್ತೀವಿ ನನ್ ಅಂತ ವಿಷಯ ಬಂದು ಸ್ವಲ್ಪ ಕ್ಲಿಯರ್ ಆಗಿದ್ರು ಅಂತ ಸಮಾಚಾರ ಫೋಟೋ ಇದೆ ನಿಮ್ಮದು ಇಲ್ಲ ಫೋಟೋ ಇಲ್ಲ ಅಂದ್ರೆ ಆಕ್ಟರ್ ಆಗೋ ಕೂತಿದ್ರೆ ಫೋಟೋ ಸಿಕ್ತಾರೆ ಸರ್ ನಾನು ಫೋಟೋ ತಗೊಂಡು ಎಲ್ಲಿ ಹೋಗ್ಲಿ ಸರ್ ಯಾರು ಕೇಳಿ ಕೆಲಸ ಕೊಡ್ತಾರೋ ಅದನ್ನ ಪ್ರತಿಯಿಂದ ಮಾಡ್ತೀನಿ ಸರ್ ಅಂತ ಅದಾದ್ಮೇಲೆ ಕಥೆ ಕೇಳಿದ್ರಿ ಕಥೆ ಹೇಳಲಿಲ್ಲ ಅವತ್ ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದಮೇಲೆ ಈ ಮೊದ್ದಿನ ಮನಸ್ಸು ಅನ್ನೋ ಚಿತ್ರ ಮುಂದೆ ನಿರ್ಮಾಪಕರು ಅನೌನ್ಸ್ ಮಾಡಿದ್ರು ರಾಧಿಕಾ ನನ್ನ ಫ್ರೆಂಡ್

ಅದಾದ್ಮೇಲೆ ಜರ್ನಿ ಬೆಳೀತು ನಿಮಗೆ ಗೊತ್ತು ಬಟ್ ಇವತ್ತು ವೇದಿಕೆ ಬಂದಾಗ ನಾವು ನೋಡಿದ ಖುಷಿಯಾಗುತ್ತೆಂದ್ರೆ ಮುರಳಿ ಮಾಸ್ಟ್ ಇರ್ಬೋದು ಹರಿ ಸರ್ ಇರ್ಬೋದು ನಗೀತಿ ಪ್ರಕಾಶ್ ಇರ್ಬೋದು ಯೋಗರಾಜ್ ಭಟ್ ಸರ್ ಇರ್ಬೋದು ಇವರೆಲ್ಲ ಅವ್ರ ಜೀವನದಲ್ಲಿ ಇಷ್ಟಪಡ್ತೀನಿ

ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ